ನಮಸ್ಕಾರ ಎಲ್ಲರಿಗೂ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಮಧರಖಂಡಿ ಕ್ರಾಸ್ ಬಳಿ ನಡೆದ ರಸ್ತೆ ಅಪಘಾತ ಪ್ರಕರಣಕ್ಕೆ ರೋಚಕ ತಿರುವು. ಬಾಗಲಕೋಟೆ ಮಧರಖಂಡಿ ಕ್ರಾಸ್ ಬಳಿ ನಡೆದ ದುರಂತ ಕಾಣಿಸಿಕೊಂಡ ರಸ್ತೆ ಅಪಘಾತ ಇದೀಗ ಅಕ್ಕಿ ಸ್ಮಗ್ಲಿಂಗ್ ಮಾಫಿಯಾ ಕೊಲೆ ಪ್ರಕರಣವಾಗಿ ತಿರುಗಿದೆ.
ಬಸ್ಸು ಕಾಮಗೊಂಡ ಆಕ್ಸಿಡೆಂಟ್ ಆಗಿ ಕ್ರಾಸ್. ಬಸ್ಸು ಕಾಮಗೊಂಡ ಪತ್ರಕರ್ತ ಆಕ್ಸಿಡೆಂಟ್ ಆಗಿ ಕ್ರಾಸ್ ಪಬ್ಲಿಕ್ ಕ್ರಾಸ್.
ಜಿಲ್ಲೆಯ ಎಸ್ಪಿ ಸಿದ್ಧಾರ್ಥ್ ಗೋಯಲ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿದರು. ಅವರ ಹೇಳಿಕೆಯ ಪ್ರಕಾರ, ಮೃತನಾದ ಬಸವರಾಜ್ ಖಾನಗೋಡ್ ಎಂಬ ವ್ಯಕ್ತಿ ಪತ್ರಕರ್ತರನ ಹೆಸರಲ್ಲಿ ಅಕ್ಕಿ ಸ್ಮಗ್ಲಿಂಗ್ ಮಾಫಿಯಾದ ಪ್ರಮುಖರ ವಿರುದ್ಧ ಹಣಕಾಸಿಗಾಗಿ ಪೀಡಿಸುತ್ತಿದ್ದಾನೆಂದು ತನಿಖೆಯಲ್ಲಿ ಬಹಿರಂಗವಾಗಿದೆ. ಈ ಹಿನ್ನೆಲೆಯಲ್ಲಿ ಬೇಸತ್ತು ಆರೋಪಿಗಳು ಸಂಚು ರೂಪಿಸಿ ಸ್ಕೂಟಿಯಲ್ಲಿ ತೆರಳುತ್ತಿದ್ದ ಬಸವರಾಜನನ್ನು ಅಶೋಕ್ ಲೇಲ್ಯಾಂಡ್ ವಾಹನದಿಂದ ಗುದ್ದಿಸಿ ಕೊಲೆ ಮಾಡಿದ್ದಾರೆ ಎಂದು ಆರೋಪಿಗಳು ಒಪ್ಪಿಕೊಂಡಿದ್ದಾರೆ. ರಬಕವಿ ಮೂಲದ ಅಶ್ಫಾಕ್ ಸುಲೇಮಾನ್ ಮುಲ್ಲಾ, ವಯಸ್ಸು 26, ಹಾಗೂ ಹೊಸೂರ್ ಗ್ರಾಮದ ನಂದೇಶ್ವರ್ ಮಹಾಂತೇಶ್ ಪವಾಡಿ ಮತ್ತು ಮಹೇಶ್ ಶ್ರೀಶೈಲ್ ಪವಾಡಿ ಅವರ ವಶಕ್ಕೆ ಪಡೆದು ವಿಚಾರಣೆ ಮುಂದುವರಿಸಿದ್ದಾರೆ. ಎಸ್ಪಿ ಗೋಯಲ್ ಅವರು ಈ ಪ್ರಕರಣ ಸಂಪೂರ್ಣವಾಗಿ ಬಯಲಿಗೆ ಎಳೆದು ವಿಶೇಷ ತಂಡ ರಚಿಸಲಾಗಿದೆ ಎಂದು ತಿಳಿಸಿದ್ದಾರೆ. ಇಂತಹ ರೋಚಕ ಸುದ್ದಿಗಳಿಗಾಗಿ ನಮ್ಮ do or die, ಮಾಡು ಇಲ್ಲ ಮಡಿ 24x7 Kannada ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹಿಸಿ. ನಮಸ್ಕಾರ.